1/7/2025ರಂದು ಕರ್ನಾಟಕ ಬಯಲಾಟ ಅಕಾಡೆಮಿ ಬಾಗಲಕೋಟೆ ನಾಟಕ ವಿಭಾಗ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಸಂಯುಕ್ತಾಶ್ರಯದಲ್ಲಿ ಮತ್ತು ಕರ್ನಾಟಕ ಬಯಲಾಟಗಳ ಸಂಶೋಧನೆ ಹೊಸ ಸಾಧ್ಯತೆಗಳು 2 ದಿನಗಳ ವಿಚಾರ ಸಂಕಿರಣ ಮತ್ತು ಬಯಲಾಟಗಳ ಪ್ರದರ್ಶನಗಳು ನಡೆಯಿತು. ಉದ್ಘಾಟನೆ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಡಿವಿ ಪರಶಿವಮೂರ್ತಿ, ಅಧ್ಯಕ್ಷತೆ ಪ್ರೊಫೆಸರ್ ಕೆಆರ್ ದುರ್ಗದಾಸ್, ಅಧ್ಯಕ್ಷರು ಕರ್ನಾಟಕ ಬಯಲಾಟ ಅಕಾಡೆಮಿ ಬಾಗಲಕೋಟೆ ಮತ್ತು doctor Arun Jolada Kodigi, doctor Chandrappa Sobatti, doctor Hazrat Hu Nadaf, doctor Veeresh Badiger, doctor Shailaja Hiremath, doctor Venkatagiri Dalavayi, doctor Khader Basha, Karnataka Bayalata academy Bagalkot ಸದಸ್ಯರು ಸಹ ಉಪಸ್ಥಿತರಿದ್ದರು. ಬಯಲಾಟ ದೊಡ್ಡಾಟ ಪ್ರದರ್ಶನಗಳು ಹೀಗಿವೆ. ಶ್ರೀ ಬಸವೇಶ್ವರ ಬಯಲಾಟ ಸಂಘ ಇವರಿಂದ ಶ್ರೀಕೃಷ್ಣ ಪಾರಿಜಾತ, ಶ್ರೀ ಬೊಮ್ಮಲಿಂಗೇಶ್ವರ ವಾಲ್ಮೀಕಿ ನಾಟಕ ಸಂಘ ಇವರಿಂದ ಕರೆಬಂಟನ ವಧೆ, ಕಾಡಸಿದ್ದೇಶ್ವರ ಕಲಾ ಸಂಘ ಬಸ್ತವಾಡ ಇವರಿಂದ ರಾಧಾನಾಟ, ವಿಜಯನಗರ ಜಿಲ್ಲಾ ಕೊಂಡನಾಯಕನಹಳ್ಳಿ ಇವರಿಂದ ದ್ರೌಪದಿಯ ವಸ್ತ್ರಾಪಹರಣ, ಯರಿಸ್ವಾಮಿ ತೂಗುಲು ಗೊಂಬೆ ಟ್ರಸ್ಟ್ ಬಳ್ಳಾರಿ ಇವರಿಂದ ಸೀತಾಪಹರಣ. ಹಳ್ಳಿಗಳಲ್ಲಿ ಬಂದಂತಹ ಜನರಿಂದ ಸಿಳ್ಳೆ ಕೇಕೆಯಿಂದ ಪ್ರದರ್ಶನಗೊಂಡಿತ್ತು. ಕರ್ನಾಟಕ ಬಯಲಾಟ ಅಕಾಡೆಮಿಯಿಂದ ಒಳ್ಳೆಯ ಕಾರ್ಯಕ್ರಮವಾಗಿದೆ ಅಂತ ಹೇಳಿ ಸಂತೈಸಿ ಹೋದರು ಪ್ರೇಕ್ಷಕರು. Rangabhoomi ನ್ಯೂಸ್ ವಿಜಯನಗರ ಜಿಲ್ಲಾ.
ಕುಲಪತಿಗಳು ಕೂಡ ಈ ಗೋಷ್ಠಿಯಲ್ಲಿ ಹಾಜರಿರೋದು ವೈಯಕ್ತಿಕವಾಗಿ ನಮಗೆ ಶೈಕ್ಷಣಿಕ ವಲಯದಲ್ಲಿ ಕೆಲಸ ಮಾಡುವವರಿಗೆ ಈ ಥರದ ವಾತಾವರಣ ಬಹಳ ಪ್ರೋತ್ಸಾಹದಾಯಕವಾಗಿರ್ತದೆ ಎನ್ನುವಂಥ ಮಾತನ್ನು ನೆನಪು ಮಾಡ್ತಾ ಕುಲಪತಿಗಳಿಗೆ ಅಕಾಡೆಮಿ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಗುತ್ತೆ, ಅವ್ರಿವ್ರ ಮಾತು ಕೇಳಬೇಡ ನೀನು, ನಿನ್ನ ಪಾಠಿ ಕೆಲಸ ಮಾಡ್ತಾ ಹೋಗಂತೆ ನಮ್ಮ. ಆದರೂ ಕೂಡ ನಾನು ಬಸವ ಕಲ್ಯಾಣದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆದ್ದರಿಂದ ಅಲ್ಲಿ ಬಸವ ಕಲ್ಯಾಣದ ಕೆಲವು ಹಳ್ಳಿಗಳಲ್ಲಿ ಬಯಲಾಟಗಳನ್ನು ನೋಡಿದೆ. ಅವರೆಲ್ಲ ದೊಡ್ಡಾಟ ಅಂತ.
ಬಯಲಾಟಗಳನ್ನು ನೋಡಿದೆ. ಆದರೆ ವೀರೇಶ್ ಬಡಿಗೇರವರು ಬಹಳ ಆಸಕ್ತಿ ವಹಿಸಿ ಅಕಾಡೆಮಿಯಿಂದ ಈ ಕಾರ್ಯಕ್ರಮ ಇಲ್ಲಿ ಏರ್ಪಾಟಾಗೋದಕ್ಕೆ ಅಗತ್ಯವಾದಂಥ ಒಂದು ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮ
ಮುರುವು, ತಟ್ಟು, ಬಾಬುಲಿ, ಜಿಮ್ಗೆ, ಎಲೆಕಡ್ಡಿ, ಬುಡಕಡ್ಡಿ, ತಾಲೂಕ, ಹುಜುರ, ಬಿಚ್ಚೋಲೆ. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಕಟ್ಟುವಂತಹ ಏನು ಜಡೆಗಳಿದ್ವಲ್ಲ, ಅದನ್ನು ಬಿಂಬಿಸುವ ಹಾಗೆ ಕಿರೀಟಗಳು ಬಂದವು ಅನ್ನುವಂಥದ್ದು ಆ ಶಿಲ್ಪಗಳ ಮೂರ್ತಿ ಶಿಲ್ಪ ಅನ್ನುವಂತಹ ಆ ಪುಸ್ತಕದಲ್ಲಿ ದಾಖಲು ಮಾಡ್ತಾರೆ.